ದೇಶದಾದ್ಯಂತ ಕೆನರಾ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದ ಮಹಿಳೆಯರಿಗೆ good news, good news, good news. ಯಾರದ್ದೆಲ್ಲ ಮಹಿಳೆಯರದ್ದು ಕೆನರಾ ಬ್ಯಾಂಕ್ನಲ್ಲಿ ನಿಮ್ಮ ಅಕೌಂಟ್ ಸೇವಿಂಗ್ಸ್ ಅಕೌಂಟ್ ಇದೆ, ಆ ಅಕೌಂಟನ್ನು ಕೆನರಾ ಏಂಜಲ್ ಇದಕ್ಕೆ ಜಸ್ಟ್ ಚೇಂಜ್ ಮಾಡ್ಕೊಳ್ಳೋದ್ರ ಮೂಲಕ ನಿಮಗೆ ಹಲವಾರು ಬೆನಿಫಿಟ್ಗಳು ಸಿಗುತ್ತೆ. ಏನೂ ಮಾಡಲಿಕ್ಕಿಲ್ಲ, ಬ್ಯಾಂಕಿಗೆ ಹೋಗಬೇಕು. ಕೆನರಾ ಸೇವಿಂಗ್ಸ್ ಅಕೌಂಟ್ ಏನಿದೆ ಕೆನರಾ ಬ್ಯಾಂಕಲ್ಲಿ, ಅದನ್ನು ಏಂಜಲ್ಗೆ, ಕೆನರಾ ಏಂಜಲ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಬೆನಿಫಿಟ್ಗಳು ಒಂದು ಪೈಸೆ ಕೂಡ ಖರ್ಚಿಲ್ಲದೆ, ವಿಮಾ ಪ್ರೀಮಿಯಮನ್ನು ಪಾವತಿಸದೆ ಮೂರಿಂದ ಹತ್ತು ಲಕ್ಷವರೆಗೆ ಫ್ರೀ ಚಿಕಿತ್ಸೆ ಸಿಗುತ್ತೆ. ಇಪ್ಪತ್ತಾರು ಲಕ್ಷ ಅಪಘಾತ ವಿಮೆ ಸಿಗುತ್ತೆ. ಪತಿಗೆ ಎರಡರಿಂದ ನಾಲ್ಕು ಲಕ್ಷಗಳ ಅಪಘಾತ ವಿಮೆ ಸಿಗುತ್ತೆ. ಉಚಿತ A T M card, RuPay card, platinum card ಇದರಲ್ಲಿ ಸಿಗುತ್ತೆ. ಉಚಿತ ಲಾಕರ್ ಕಾರ್ಯಾಚರಣೆ ಕೂಡ ಇದೆ, ಡಿಸ್ಕೌಂಟ್ ರೂಪದಲ್ಲಿ ಸಿಗುತ್ತೆ. ಒಂದಲ್ಲ, ಹಲವಾರು ಬೆನಿಫಿಟ್. ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೆಳಗಡೆ ಲಿಂಕ್ ಹಾಕಿದ್ದೀನಿ, ಅದನ್ನು ಓಪನ್ ಮಾಡಿ ಕಂಪ್ಲೀಟ್ ಕೇಳಿಸ್ಕೊಳ್ಳಿ. ಈ ಬೆನಿಫಿಟನ್ನು ಸದುಪಯೋಗಪಡಿಸಿಕೊಳ್ಳಿ. Thank you.